ಎಷ್ಟಿದು?
11,000.
11,000?
ಎಸ್.
ಏನು ಬ್ರೀಡ್ ಇದು? ಏನು ಬ್ರೀಡ್ ಇದು?
ಬ್ರೀಡು ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ವಾ? ಎಷ್ಟು ವರ್ಷದ ಮರಿ ಇದು? ಅಲ್ಲಿ ಎಷ್ಟು ತಿಂಗಳು ಮರಿ?
3 ತಿಂಗಳದ ಮರಿ.
ಮಕ ಈ ಕಡೆ ನೋಡ್ಸು.
ಚಿನ್ನ ಚಿನ್ನ, ಹಾಗಾಗಿ.
ಈ ಕಡೆ ನೋಡು.
ಈ ಕಡೆ ನೋಡೆ ಚಿನ್ನ.
ಜಾತಿ ಬೇಕಾ ಇದು?
ಜಾತಿ ಬೇಕು.
ಸ್ವಲ್ಪ ಕೈ ಕೆಳಗಡೆ ಮಾಡೋದು ಒಂದನ್ನೇ ನೋಡ್ಸೋಣ.
ಹಾಂ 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 ಹಾಂ.
ಸ್ವಲ್ಪ ಮುಂದಕ್ಕೆ ಬಾ, ಮುಂದಕ್ಕೆ ಮುಂದಕ್ಕೆ ಬಾ. ಮುಂದಕ್ಕೆ ಬಾ.
ನೋಡಿ ನೋಡಿ ನೋಡಿ, ಅಲ್ಲಿ ಇಲ್ಲಿ ಅಮ್ಮ, ಇಲ್ಲಿ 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 ಚಿನ್ನ, ಇಲ್ಲಿ ಇಲ್ಲಿ.
ಈ ಕಡೆ ನೋಡ್ಸು. ಇಲ್ಲಮ್ಮ.
ಹಾಂ ಹಾಂ ಹಾಂ. ಇಲ್ಲಿ ಇಲ್ಲಿ.
11,000?
11,000.
ನಿಜಾನಾ?
ನಿಜ.
ಓಯ್ ಚಿನ್ನ, ಏನು ಸಮಾಚಾರ?
ಚಿನ್ನ, ಇಲ್ಲಡೆ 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 ಇಲ್ಲಡೆ.
ಏನು ನಿನ್ನ ಹೆಸರು? ಏನು ಹಂಗೆ ನೋಡ್ತೀಯಾ?
ಅಯ್ಯ.
ಯಾರು, ಅಕ್ಕನಾ?
ಹ್ಞೂ.
ಅಕ್ಕ.
ಚಿನ್ನು, ಅಲ್ಲೋಡು ಅಲ್ಲೋಡು ಬಂಗಾರ, ಅಲ್ಲೋಡು ಅಲ್ಲೋಡು ಬಂಗಾರ.
ಇಲ್ಲ ಮಗ. ನೋಡಮ್ಮ, ನೀನು 11,000, ನೀನೇ ಪರವಾಗಿಲ್ಲ, ನಾವೇ ವೇಸ್ಟು.
ಹೌದೌದು, 11,000.
ಓಯ್ಯೋ, ಹಾಲು ಬೇಕಾ? ಏನು ಹಾಲು ಕುಡಿತದ?
ಹ್ಞೂ ಹ್ಞೂ, ಹಾಲು ಕುಡಿಯುತ್ತೆ.
ಏನೇನು ಹಾಕ್ತಾರೆ ಇದು ಕೂಟ?
ಹಾಲು ಕುಡಿಯುತ್ತೆ. ಆ ಹಾಲು ಮತ್ತು ಇನ್ನೂ ಮರಿ ಅಲ್ವಾ, ಅದಕ್ಕೆ ಬರೀ ಹಾಲೊಂದು ಕುಡಿಯುತ್ತೆ.
ಹಾಂ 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 ಹಾಂ. ಹಾಲು ಒಂದೇನಾ?
ಎಸ್.
ಹಾಂ, ಎಷ್ಟು ತಿಂಗಳು ಮರಿ ಅಂತ ಗೊತ್ತಿಲ್ಲ.
3 ತಿಂಗಳು ಮರಿ.
3 ತಿಂಗಳು?
3 ತಿಂಗಳು ಮರಿ.
ಹಾಂ ಹಾಂ ಹಾಂ. ಹಿಡ್ಕೊಂಡು ಹೋಗ್ತಿದ್ರಾ?
ಹಿಡ್ಕೊಂಡು ಹೋಗ್ತಾಯಿದ್ರು.
ಹಾಂ ಹಾಂ ಹಾಂ.
ಹಾಗಾಗಿ ನಾನು ಹೋಗ್ತಾ ಇದ್ದೆ, ಈಸ್ಕೊಂಡೆ ನಾನು.
ವಾ, ಸೂಪರ್. ಹಾಂ ಹಾಂ. ಇವೆಲ್ಲ ಬಂಗಾರ.
ಮಗಳು ಬಂಗಾರ ಬಂಗಾರ, ಇಲ್ಲಿ ನೋಡೆ ಬಂಗಾರ.
ಇಲ್ಲಾಡು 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 ಇಲ್ಲಾಡು. ನಮ್ಮನೆಗೆ ಇದ್ಬಿಡು.
ಬಂಗಾರ. ಇರ್ತೀಯಾ?
ನಮ್ಮನೆಗೆ ಇರ್ತೀಯಾ?
ಹಾಂ, ಇರ್ತೀಯಾ?
ಇದ್ಬಿಡು ನಮ್ಮನೆಗೆ. ಹಾಂ.